ನಿನ್ನೆ ಒಂದು ಶಾಕಿಂಗ್ ನ್ಯೂಸ್, ನಿಜವಾಗ್ಲೂ ಆಕ್ಸಿಡೆಂಟ್ ಆಯ್ತು ಅಂತ ಒಂದು ಸುದ್ದಿ ಬರುತ್ತೆ, ಅದ್ರ ಬಗ್ಗೆ ಆಮೇಲೆ ಪೋಸ್ಟ್ ಮಾಡ್ತೀರಾ? ಆಕ್ಸಿಡೆಂಟ್ ಬಗ್ಗೆ ಕ್ಲಾರಿಟಿ.
ನಾನು ಆ್ಯಕ್ಚುಲಿ ದಾವಣಗೆರೆಗೆ ಹೋಗ್ತಾ ಇರಿ ಬೆಳಿಗ್ಗೆ ಪ್ರಮೋಷನ್ಸ್, ಕಾಲೇಜ್ ಪ್ರಮೋಷನ್ಸ್ಗೆ ನಾಲ್ಕು ಕಾಲೇಜ್ ಪರ್ಮಿಷನ್ಸ್ ತೊಗೊಂಡಿದ್ರಿ. ಸೊ ಅಟ್ಲೀಸ್ಟ್ ಒಂದು ನಾಲ್ಕು ಸಾವಿರ ಜನ ಇದ್ರು, ರೀಚ್ ಮಾಡಿ ಪ್ರಮೋಷನ್ ಮಾಡ್ಕೊಂಬರೋಣ ಅಂತ ಬೆಳಿಗ್ಗೆ ಒಂದು ಎಂಟು ಒಂದು ಏಳು ಮುಕ್ಕಾಲ್ಗೆ ಹೊರಟ್ರಿ ಇಲ್ಲಿಂದ, ಸೆವೆನ್ ಫಾರ್ಟಿಗೆ ಹೊರಟ್ರಿ ಇಲ್ಲಿಂದ. ಬೆಳಗ್ಗೆ ಹತ್ತು ಗಂಟೆಗೆ ಸಿರಾ ದಾಟಿ ಅಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಮುಂದೆ ಹೋಗ್ಬೇಕಂದ್ರೆ ಟ್ರಕ್ಕನ್ನು ಅವನು ನಿದ್ದೆ ಕಣ್ಣಲ್ಲಿ ಏನೋ ಏನೋ ಗೊತ್ತಿಲ್ಲ, ಕುಡ್ದಿಲ್ಲ ಅಂತ ನಿದ್ದೆ ಕಣ್ಣಲ್ಲಿ ಏನೋ ಇದೆ ಅನ್ಸುತ್ತೆ. ಅವನು ಸಡನ್ನಾಗಿ ರೈಟ್ ಹೇಳ್ದ. ನಾವು ಓವರ್ಟೇಕ್ ಲೈನಲ್ಲಿ ರೈಟ್ ಸೈಡಲ್ಲಿ ಹೋಗ್ತಾ ಇದ್ವಿ. ಪಾಸಾಗಿ ಟ್ರಕ್ನ ಪಾಸ್ ಮಾಡೋಕ್ಕಾದ್ರೆ ಸಡನ್ನಾಗಿ ಟ್ರಕ್ನ ಎಳೆದೇ ಬಿಟ್ಟ. ಎಳೆದಾಗ ಸಡನ್ನಾಗಿ ಬ್ರೇಕ್ ಮಾಡಿದ್ವಿ, ಬಟ್ ಅವ್ನು ಎಳ್ದಿದ್ದ ಫೋರ್ಸ್ಗೆ ಬ್ರೇಕ್ ಮಾಡೋಕ್ಕಾಗಿಲ್ಲ ಸ್ಪೀಡಾಗೆ. ಸೊ ಕ್ರ್ಯಾಶ್ ಆಯಿತು. ಸದ್ಯಕ್ಕೆ ಸ್ವಲ್ಪ ಕಾರ್ ಸೇಫ್ ಆಗಿರೋದ್ರಿಂದ ಕಾರ್ ಡ್ಯಾಮೇಜ್ ತೊಗೊಂಡು ನಮ್ಮೆಲ್ಲರಿಗೂ ಏನಾಗಿಲ್ಲ, ಬರೀ ಒಂಚೂರು ಗಾಜುಗಳಿರುತ್ತೆ ಅಷ್ಟೇ, ಲೈಟ್ ತರ್ಸಿತ್ತು, ಅವೆಲ್ಲ ಏನು ಕಾಣಿಸೋದು ಇಲ್ಲ. So but thank God nothing happened, Dev ದಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಟೈಮ್ಗೆ ನೋಡಿದ್ರೆ ನಮ್ಮ ಅಮ್ಮನೂ ಅದೇ ಟೈಮ್ಗೆ ನನ್ನ ಆಕ್ಸಿಡೆಂಟ್ ಆಗ ಐದು ನಿಮಿಷ ಒಳಗಡೆ ನಮ್ಮಮ್ಮ ಅದೇ ಟೈಮ್ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅದೇನೋ ಅವ್ರ ಪ್ರೇಯರ್ಸ್ ಪುಣ್ಯನೋ ಇಲ್ಲ ದೇವ್ರ ಪುಣ್ಯನೋ ನನ್ನ ಟೈಮ್ ಚೆನ್ನಾಗುತ್ತೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಹೈ ಆನ್ ಹೆವಿನೇ ಕ್ರ್ಯಾಶ್ ಆಯಿತು. It was I was safe ಅಷ್ಟೇ, thank god.
Shreyas, ಇದು ನೀವು ಸಿನಿಮಾ ರಿಲೀಸ್ ಆಗೋ ಮುಂಚೆನೆ ಆಕ್ಷನ್ ಬಗ್ಗೆ ಹೇಳ್ತಾ ಇದ್ರಿ. ನೀವು ಬಳಸದೆ ಮಾಡಿರುವಂತ ಸೀನ್ಗಳಿದೆ. ನಿಮ್ಮನ್ನ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು?
ಮೇಡಮ್, ನನಗೆ ಸ್ಕ್ರೀನ್ಗೆ ಹೋಗಿ ನಮ್ಮ ಮುಂಚೆ ನಾನು ಟೆಸ್ಟ್ ಶೂಟ್ ಮಾಡಿರ್ತೀನಿ. ನಾನು ನನ್ನ ಫೋನ್ ಹಿಡ್ಕೊಂಡು ಕ್ಲಾಸೆಲ್ಲ ಪ್ರಾಕ್ಟೀಸ್ ಮಾಡಿ ಈ ಥರ ಜಂಪ್ ಮಾಡಿದ್ದೀನಿ, ಆ ಥರ ಜಂಪ್ ಮಾಡ್ತೀನಿ ಅನ್ಕೊಂಡಿರ್ತೀನಿ, ಪ್ರಯತ್ನ ಪಟ್ಟಿರ್ತೀನಿ. ಬಟ್ ಶೂಟಲ್ಲಿ ಶೂಟ್ ಮಾಡ್ತಾ ಎಡಿಟ್ ಆದಮೇಲೆ ಒಂದು ನಂಬಿಕೆ ಖಂಡಿತವಾಗ್ಲೂ ಇತ್ತು ಇಷ್ಟ ಆಗುತ್ತೆ ಅಂತ. ಇವತ್ತು ಎಲ್ಲರೂ ಆ್ಯಕ್ಷನ್ ಬಗ್ಗೆ ಮಾತಾಡ್ತಾ ಇರ. ಇದೊಂದು ಲವ್ ಸ್ಟೋರಿ. ಆ ಲವ್ ಸ್ಟೋರಿಲಿ ಆ್ಯಕ್ಷನ್ ಲವರ್ಸ್ಗೆ ಏನು ಆ್ಯಕ್ಷನ್ ಕೊಡೋಕ್ಕಾಗುತ್ತೋ ಅದನ್ನು ಒಂದು ಕಾಮ್ ಸ್ಟೋರಿ ಕಾಂಪ್ಲಿಮೆಂಟ್ ಆಗೋ ಥರ ಕೊಟ್ಟಿದ್ದೀನಿ. ಬಟ್ ಮುಂದಿನ ದಿವಸದಲ್ಲಿ ಬರೀ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಒಂದು ಮಾಡ್ತೀನಿ, ತುಂಬ ಹೆವಿಯಾಗಿ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟ. Thank you.
Sudeep sir cinema ನೋಡಿದ್ರು ಅಂತ ಕೇಳ್ಪಟ್ವಿ ನೈಟು, ಏನಂದ್ರು ಸರ್ ಸಿನಿಮಾ ನೋಡಿ?
Sudeep sir ಒಂದೇ ಹೇಳಿದ್ದು, ನೈಟ್ ನೋಡಿದ್ರು, ನಿನ್ನ ಪರ್ಫಾರ್ಮೆನ್ಸ್ ನಂಗೆ ತುಂಬ ಇಷ್ಟ, ಹುಡುಗಿ ಪರ್ಫಾರ್ಮೆನ್ಸ್ ಇಷ್ಟ ಆಯಿತು, ಡಿಫ್ರೆಂಟಾಗಿ ಮಾಡಿದ್ಯಾ, ಸ್ಕ್ರೀನ್ ಪ್ರೆಸೆನ್ಸ್ ಚೆನ್ನಾಗಿದೆ, ಖಂಡಿತ ನಿನಗೆ ಇದರಿಂದ ತುಂಬ ಹಲವಾರು ಒಳ್ಳೊಳ್ಳೆ ಸಿನಿಮಾಗಳು ಸಿಗುತ್ತೆ ಅಂತ ಹೇಳಿದ್ರು, ಖಂಡಿತ ಹೋಗೋಗಿ ಅಂತ ಹೇಳಿದ್ರು. ಸೊ ಎಲ್ಲರೂ ಬಂದು ಡೈರೆಕ್ಟರ್ಸ್ ಹೇಳಿದ್ದು ಒಂದೇ, ನಿನ್ನ ಆ್ಯಕ್ಟಿಂಗ್ಗೆ ಈ ಸತಿ ಇವತ್ತು ನೀನೊಬ್ಬ ಕಂಪ್ಲೀಟ್ ನಟನಾಗಿ ಹುಟ್ಟಿದ್ಯಾ ಆ ತೆರೆ ಮೇಲೆ, ಮುಂದೆ ನಿನ್ನ ಹಾಕೊಂಡು ನಾವು ಸಿನಿಮಾ ಮಾಡ್ತೀವಿ ಅಂತ ನಾಲ್ಕೈದು ಜನ ಹೇಳಿದ್ರು. ಹೆಚ್ಚು ಆದಷ್ಟು ಬೇಗ ಅದೆಲ್ಲ ಅನೌನ್ಸ್ ಮಾಡ್ತೀನಿ.
ಶ್ರೇಯಸ್, ಅಪ್ಪನ ಆನೆಸ್ಟ್ ರಿವ್ಯೂ ಏನು ಅಪ್ಪನ?
ಅಪ್ಪ hundred percent as a performer ತುಂಬ ತುಂಬ ಇಷ್ಟ ಆಯ್ತು ನನಗೆ. ಶ್ರೇಯಸ್ ಕಾಣಿಸಿಲ್ಲ, ವಿಷ್ಣುನ ಪಾತ್ರ ಕಾಣಿಸ್ತು ಅಂತ ಹೇಳಿದ್ರು. ಸೊ ಅಪ್ಪ ಕೂಡ ತುಂಬ ಇಷ್ಟಪಟ್ಟರು, ಖುಷಿ ಪಟ್ಟರು, ಚೆನ್ನಾಗಿದೆ ಅಂತ ಹೇಳಿದ್ರು. ಸಿ, ನಾನು ಅಪ್ಪ ಬಗ್ಗೆ ಏನು ಹೇಳಿದ್ರು ನಾನು ಹೇಳ್ದಂಗೆ ಡೆಲಿಬ್ರೇಟ್ ಆಗಿ ನಾನು ನನ್ನ ಬಗ್ಗೆ ಇಲ್ಲ ನಮ್ಮ ಅಪ್ಪನ ಬಗ್ಗೆ ಹೇಳೋಕ್ಕಿಂತ ನೀವು ಸಿನಿಮಾ ನೋಡಿ, ಇಲ್ಲ ಸಿನಿಮಾ ನೋಡಿದ್ರೆ ನಾನು ಕೇಳಿ ಅಂತ ಹೇಳ್ತೀನಿ.
ಗ್ರೌಂಡಿಂಗ್ ನೆಕ್ಸ್ಟ್.
ಸರ್, ಇವತ್ತಿಂದ ಎಲ್ಲೆಲ್ಲಿ ಆಗುತ್ತೋ ಹೋಗ್ತಾ ಇದ್ದೀನಿ ಸರ್. ಎಲ್ಲೆಲ್ಲಿ ಜನ ಇರ್ತಾರೋ ಅದು ಇಪ್ಪತ್ತು ಜನ ಆಗಲಿ, ಮೂವತ್ತು ಜನ, ಐವತ್ತು ಜನ ಆಗಲಿ, ಆರ್ಗ್ಯಾನಿಕ್ಕಾಗಿ ಜನ ಬಂದಿದ್ದಾರೆ, ನಾವೆಲ್ಲೂ ಕರ್ಸಿಲ್ಲ. ಸೊ ಅವ್ರು ಹೋಗಿ ಬಂದಿರೋಕ್ಕೆ thank you ಹೇಳ್ತೀನಿ. ಸೊ ಬಂದಿರೋರು ಖಂಡಿತ ಸಿನಿಮಾ ಇಷ್ಟ ಆಗುತ್ತೆ. ಇನ್ನು ಹತ್ತ ಹತ್ತಾರು ಜನ ಹತ್ತಾರು ಜನಕ್ಕೆ ಹೇಳಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you sir, all the best, ಒಳ್ಳೇದಾಗಲಿ sir.
Thank you, thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.